ಪ್ರಿಯ ಸ್ನೇಹಿತರೆ, ನಮಸ್ಕಾರ. ಕರಾವಳಿ ಜಿಲ್ಲೆ ಉಡುಪಿಯಲ್ಲಿ ಮತ್ತೆ ಲವ್ ಜಿಹಾದ್ ಆರೋಪ ಸದ್ದು ಮಾಡುತ್ತಿದೆ. ಹಿಂದೂ ಯುವತಿಯನ್ನು ಪುಸಲಾಯಿಸಿ ಅಲ್ತಾಫ್ ಎಂಬ ಜಿಹಾದಿ ಅತ್ಯಾಚಾರ ಎಸಗಿದ್ದಾನೆ. ಈ ಕಾಮುಕನಿಗೆ ಸಹಕರಿಸಿದ ಆತನ ಗೆಳೆಯರು ಬಿಯರ್ ಬಾಟಲ್ ತಂದು ಅದಕ್ಕೆ ಮತ್ತು ಬರುವ ವಸ್ತುವನ್ನ ಬೆರೆಸಿ ಸಹಕರಿಸಿದ್ದಾರೆ. ಘಟನೆಯ ವಿರುದ್ಧ ಹಿಂದೂ ಸಂಘಟನೆಗಳು, ಶಾಸಕ ಸುನಿಲ್ ಕುಮಾರ್ ಆಕ್ರೋಶ ವ್ಯಕ್ತಪಡಿಸಿದ್ರೆ ಇದರ ಹಿಂದೆ ಡ್ರಗ್ಸ್ ಮಾಫಿಯಾ ಇದೆ ಎಂಬ ಸಂಶಯ ಮೂಡುತ್ತಿದೆ. ಬಿಯರ್ಗೆ ಮತ್ತು ಬರುವ ಮಿಶ್ರಣ, ಯುವತಿಯನ್ನು ಅಪಹರಿಸಿ ಅತ್ಯಾಚಾರ. ಕರಾವಳಿ ಜಿಲ್ಲೆ ಉಡುಪಿಯ ಕಾರ್ಕಳದಲ್ಲಿ ಹಿಂದೂ ಯುವತಿಯನ್ನ ಅಲ್ತಾಫ್ ಎಂಬಾತ ಅಪಹರಿಸಿದ್ದಾನೆ. ಕಾರ್ಕಳದ ಅಯ್ಯಪ್ಪ ನಗರ ಎಂಬಲ್ಲಿಂದ ತನ್ನ ಕಾರಿನಲ್ಲಿ ನಿರ್ಜನ ಪ್ರದೇಶಕ್ಕೆ ಕರೆದುಕೊಂಡು ಹೋಗಿದ್ದಾನೆ. ಅಲ್ತಾಫ್ಗೂ ಸಂತ್ರಸ್ತೆಗೂ 3 ತಿಂಗಳಿನಿಂದ ಪರಿಚಯ. ಈ ಹಿಂದೆ ಸುತ್ತಾಟನೂ ನಡೆಸಿದ್ರು. ಅದನ್ನೇ ನಂಬಿ ಯುವಕನ ಜೊತೆ ಹೋಗಿದ್ದಾಳೆ ಈ ಸಂತ್ರಸ್ತೆ. ಗೆಳೆಯರ ಮೂಲಕ ಬಿಯರ್ ತರಿಸಿದ್ದ ಅಲ್ತಾಫ್ ಬಿಯರ್ಗೆ ನಶೆ ಬರುವ ವಸ್ತುಗಳನ್ನು ಬೆರೆಸಿದ್ದ ಆರೋಪ. ಸಂತ್ರಸ್ತ ಯುವತಿಗೆ ಮಣಿಪಾಲ ಕೆಎಂಸಿಯಲ್ಲಿ ವೈದ್ಯಕೀಯ ತಪಾಸಣೆ. ಕಾರ್ಕಳದ ಕುಕ್ಕುಂದೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಅಯ್ಯಪ್ಪ ನಗರ ಸಮೀಪ ಯುವತಿಯ ಮನೆ ಬದಿಯಿಂದ ಯುವತಿಯನ್ನು ಪುಸಲಾಯಿಸಿ ಕರೆದೊಯ್ಯಲಾಗಿತ್ತು. ರಂಗನಪಲ್ಕೆ ವ್ಯಾಪ್ತಿಯಲ್ಲಿ ಈ ದುಷ್ಕೃತ್ಯ ಎಸಗಲಾಗಿದೆ. ರಿಚರ್ಡ್ ಎಂಬಾತನಿಗೆ ಅಲ್ತಾಫ್ ಕರೆ ಮಾಡಿ ಬಿಯರ್ ತರಿಸಿಕೊಂಡಿದ್ದಾನೆ. ಅಮಲು ಪದಾರ್ಥ ಮಿಕ್ಸ್ ಮಾಡಿ ಯುವತಿಯ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿದ್ದಾನೆ ಈ ಕಾಮುಕ ಕ್ರಿಮಿ. ಘಟನಾ ಸ್ಥಳದಿಂದ ಸಂತ್ರಸ್ತೆಯನ್ನು ವಾಹನದಲ್ಲಿ ಕರೆತಂದು ಮನೆಯ ಬಳಿ ಬಿಟ್ಟು ಕೂಡ ಹೋಗಿದ್ದಾನೆ ಈ ಪಾಪಿ ಜಿಹಾದಿ. ತೀವ್ರ ಅಸ್ವಸ್ಥರಾಗಿದ್ದ ಯುವತಿಯನ್ನು ವಿಚಾರಿಸಿದಾಗ ಆಕೆಯ ಮೇಲೆ ಲೈಂಗಿಕ ದೌರ್ಜನ್ಯ ನಡೆದಿರುವುದು ಬೆಳಕಿಗೆ ಬಂದಿದೆ. ಬಳಲುತ್ತಿದ್ದ ಪರಿಸ್ಥಿತಿಯಲ್ಲಿದ್ದ ಯುವತಿಯನ್ನು ಕಾರ್ಕಳ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನಡೆಸಲಾಯಿತು. ಸಂತ್ರಸ್ತೆಯ ತಾಯಿಯ ದೂರಿನಂತೆ ಕಾರ್ಕಳ ಪೊಲೀಸರು ಪ್ರಕರಣವನ್ನ ದಾಖಲಿಸಿಕೊಂಡ್ರು. ಪಾಪಿ ಕಾಮುಕ ಜಿಹಾದಿ ಹೇಗೆ ಬೇಕಾದರೂ ಕರೀರಿ ಅಂತ ಆರೋಪಿ ಅಲ್ತಾಫ್ನನ್ನು ಬಂಧಿಸುವಲ್ಲಿ ಪೊಲೀಸರು ಯಶಸ್ವಿಯಾದರು. ಸಹಾಯ ಮಾಡಿದ್ದ ರಿಚರ್ಡ್ ಎಂಬಾತನನ್ನು ಕೂಡ ವಶಕ್ಕೆ ಪಡೆದ ಪೊಲೀಸರು ಕೃತ್ಯಕ್ಕೆ ಬಳಸಿದ್ದ ವಾಹನಗಳು, ವಸ್ತುಗಳನ್ನು ಕೂಡ ಸೀಸ್ ಮಾಡಿದ್ದಾರೆ.
ಎಸ್, ಈ ಕುರಿತಂತೆ ಸ್ವತಃ ಡಾಕ್ಟರ್ ಅರುಣ್ ಕುಮಾರ್, ಪೊಲೀಸ್ ಜಿಲ್ಲಾ ವರಿಷ್ಠಾಧಿಕಾರಿ ಏನ್ ಹೇಳಿದ್ದಾರೆ ಗೊತ್ತಾ?
ವಿಕ್ಟಿಮ್ ಮತ್ತು ಅಕ್ಯೂಸ್ಡ್ 3 ತಿಂಗಳಾಗಿ ಇನ್ಸ್ಟಾಗ್ರಾಮ್ನಲ್ಲಿ ಪರಿಚಯ ಇದ್ದರು. ಆರೋಪಿಯಾದ ಅಲ್ತಾಫ್ ವಿಕ್ಟಿಮ್ಗೆ ಕಾಲ್ ಮಾಡಿ ನಿನ್ನೆ ಒಂದು ಕಡೆ ಬರಕ್ಕೆ ಹೇಳ್ತಾ ಇದ್ದಾನೆ, ವಿಕ್ಟಿಮ್ ಕೆಲಸ ಮಾಡುವ ಕಡೆಗೆ. ಅಲ್ಲಿ ವಿಕ್ಟಿಮ್ ಹೋದಾಗ ಅಲ್ಲಿಂದ ಅಪಹರಣ ಮಾಡಿಕೊಂಡು ಅಲ್ಲಿಂದ ಕರ್ಕೊಂಡು ಹೋಗಿ ಡ್ರಿಂಕ್ಸ್ನಲ್ಲಿ ಏನೋ ಮಿಕ್ಸ್ ಮಾಡಿ ನನಗೆ ಕೊಟ್ಟಿದ್ದಾನೆ. ಅದೇ ಸಂದರ್ಭದಲ್ಲಿ ನನಗೆ ಅತ್ಯಾಚಾರ ಮಾಡಿದ್ದಾನೆ ಎಂದು ಕೇಸ್ ಕೊಟ್ಟಿದ್ದಾರೆ. ಇದರ ಸಲುವಾಗಿ ಆರೋಪಿ ಅಲ್ತಾಫ್ ಮತ್ತು ಆ ಡ್ರಿಂಕ್ಸನ್ನು, ಬಿಯರ್ ಬಾಟಲ್ ಮತ್ತು ಡ್ರಿಂಕ್ಸನ್ನು ತಂದು ಕೊಟ್ಟಿರುವ ಇನ್ನೊಂದು ಆರೋಪಿಯಾದ ಸುವೀರ ಅವರನ್ನು ಮತ್ತು ಅವರಿಬ್ಬರು ಬಳಸಿರುವ ಗಾಡಿಗಳನ್ನು ಈಗಾಗಲೇ ಸೀಸ್ ಮಾಡಲಾಗಿದೆ. ವಿಕ್ಟಿಮ್ ಈಗ ಹಾಸ್ಪಿಟಲ್ ಟ್ರೀಟ್ಮೆಂಟ್ಗೆ KMC ಮಣಿಪಾಲ್ಗೆ ಶಿಫ್ಟ್ ಮಾಡಲಾಗಿದೆ. ಸೊ ವಿಕ್ಟಿಮ್ ಸಲುವಾಗಿ ಮತ್ತು ಅಕ್ಯೂಸ್ ಸಲುವಾಗಿ ಮುಂದೆ ಇರುವ ಲೀಗಲ್ ಪ್ರೊಸೀಜರ್ಸನ್ನು ಆದಷ್ಟು ಬೇಗನೆ ಮಾಡಿ ಮುಂದೆ ಕಾನೂನು ರೀತಿಯಲ್ಲಿ ಕ್ರಮ ತಗೊಳ್ಳಲಾಗುವುದು.
ಜಿಹಾದಿ ಕೃತ್ಯದ ವಿರುದ್ಧ ಸಿಡಿದೆದ್ದ ಹಿಂದೂ ಸಂಘಟನೆಗಳು. ಡ್ರಗ್ಸ್ ಮಾಫಿಯಾ, ಜಿಹಾದಿ ಕ್ರೌರ್ಯದ ವಿರುದ್ಧ ಶಾಸಕ ಸುನಿಲ್ ಕುಮಾರ್ ಕಿಡಿ. ಹಿಂದೂ ಸಂಘಟನೆಯ ಮುಖಂಡರು ಕಾರ್ಕಳ ಠಾಣೆಯ ಮುಂಭಾಗದಲ್ಲಿ ಜಮಾಯಿಸಿ ಸೂಕ್ತ ಕ್ರಮಕ್ಕೆ ಆಗ್ರಹಿಸಿದ್ದಾರೆ. ಕಾರ್ಕಳ ಶಾಸಕ, ಮಾಜಿ ಸಚಿವ, ಕಟ್ಟರ್ ಹಿಂದುತ್ವದ ನಾಯಕ ಸುನಿಲ್ ಕುಮಾರ್ ಅಂತೂ ಈ ಘಟನೆಯನ್ನ ಖಂಡಿಸಿ ಬುಸುಗುಟ್ಟಿದ್ದಾರೆ. ಜಿಹಾದಿಗಳ ವಿರುದ್ಧ ಕಠಿಣ ಕ್ರಮಕ್ಕೆ ಆಗ್ರಹಿಸಿದ್ದಾರೆ.
ನಾವು ಸಮಾಜ, ನಾವು ಬಂದದ್ದು ಸಮಾಜ ಬಂದದ್ದು ಹಿಂದೂ ಸಮಾಜ ಬಂದದ್ದು.
ಎಷ್ಟು ಸರ್? ಯಾವುದು ಅಲ್ಲ ಸರ್, ಯಾವುದು ನೈತಿಕ ಪೊಲೀಸ್, ನೈತಿಕ ಪೊಲೀಸ್ ಅಲ್ಲ ಸರ್, ಇದು ನೈತಿಕ ಪೊಲೀಸ್ ಗ್ಯಾಂಗ್ ರೇಪ್ ಸರ್, ಇದು ಗ್ಯಾಂಗ್ ರೇಪ್ ಇದು.
ಬೇಡ ಸರ್, ನಾವೆಲ್ಲ ನಾವು ಇಡೀ ಕಾರ್ಕಳ ಹಿಂದೂ ಸಮಾಜ
ಆಯ್ತು ನೋಡು, ಏನಾಯ್ತು ಹೇಳ್ಬೇಕಲ್ಲ ಈಗ.
ಆಯ್ತು ಸರ್, ನೀವು ಒಂದು ಭರವಸೆ ಕೊಡಿ ಸರ್, ನಾಳೆ ಸಂಜೆ ಅರೆಸ್ಟ್ ಮಾಡ್ತಾರೆ, ಭರವಸೆ ಕೊಡಿ ನಮಗೆ.
ಬೇಡ ಸರ್, ಕಾರ್ಕಳ ಇಡೀ ಹಿಂದೂ ಸಮಾಜ ಸರಿ ಬೇಡ,
ಇಲ್ಲ ಸರ್, ನಾವು ನಾಳೆ ಸಂಜೆ ಪುನಃ ಬರ್ತೇವೆ ಸರ್ ಇಲ್ಲಿಗೆ.
ಆಯ್ತಪ್ಪ, ಆಗ್ಲಿಲ್ಲ.
ನಾಳೆ ಸಂಜೆ ನೀವು ಅರೆಸ್ಟ್ ಮಾಡ್ಲೇಬೇಕು. ಇಲ್ಲ, ಆಗುದಿಲ್ಲ ಸರ್, ಯಾವುದೇ ಕಾರಣಕ್ಕೂ ಆಗುದಿಲ್ಲ. ನಾಳೆ ಸಂಜೆ ಬರ್ತೇವೆ, ನಿಮ್ಮ ಮೇಲೆ ನಂಬಿಕೆ ಇದೆ ಸರ್.
ಪ್ರೆಸ್ ಆಯ್ತು ಆಯ್ತು, ಮಾಡ್ಲಿಲ್ಲ ಅಂದ್ರೆ ನೀವು ಬನ್ನಿ.
ನಾಳೆ ಸಂಜೆ ಪುನಃ ಬರ್ತೇವೆ 5 ಗಂಟೆಗೆ. ಖಂಡಿತ.
ಆಯ್ತು ಆಯ್ತು, ಮಾಡ್ಲಿಲ್ಲ ಅಂದ್ರೆ ಬನ್ನಿ.
ಇಲ್ಲ ಇಲ್ಲ, ಅದಕ್ಕೆ ಮುಂದೆ ನೀವೇ ಜವಾಬ್ದಾರಿ ಸರ್.
ಹಾ ಆಯ್ತು, ಬನ್ನಿ.
ಯಾವುದೇ ಅಲ್ಲ, ಇದು ನೈತಿಕ ಪೊಲೀಸ್ ಗಿರಿ ಅಲ್ಲ, ಯಾವುದೇ
ಆಯ್ತಾ
ಏನ್ ನಾವ್ ಏನ್
ಹಿಂದೂ ಸಂಘಟನೆ ಹೊಡೆದಾಟ ಅಲ್ಲ, ಇದು gang rape sir, gang rape ಇದು.
ಆಯ್ತು ಆಯ್ತು, ಏನ್ ನೋಡುವ, ವೆರಿಫೈ ಮಾಡುವ ಈಗ. ಆಯ್ತಾ?
ನೀವು ಮಾಡ್ಲೇಬೇಕು ಸರ್, ನಾಳೆ ಸಂಜೆ ಒಳಗೆ ಮಾಡ್ಲೇಬೇಕು.
ಆಯ್ತು
ನಮ್ಮ ಹಿಂದೂ ಸಮಾಜದ ಹುಡುಗಿ ಈ ತರ ಆಗುವ ನಾವು ಕೇಳುದು ಎಷ್ಟು ಎಂತ ಸರ್ ಒಂದು
ಕಾರ್ಕಳದಲ್ಲಿ ಸರ್, ಫಸ್ಟ್ ಸರ್ ಇದು ಕಾರ್ಕಳ ಗ್ಯಾಂಗ್ ರೇಪ್ ಇಲ್ಲಿವರೆಗೆ ಬಂದಿದಾ?
ಆಯ್ತು, ಏನಾಗಿದೆ ನೋಡುವ ಈಗ. ಅವಳು ಏನ್ ಕಂಪ್ಲೇಂಟ್
ಹಾ, ಓಕೆ ಸರ್, ಓಕೆ,
ಸರ್,
ಕೊಡ್ತಾರೆ ನೋಡುವ ಇನ್ನೀಗ, ಗೊತ್ತಾಯ್ತಾ?
ತೊಂದ್ರೆ ಇಲ್ಲ ಸರ್, ತೊಂದ್ರೆ ಇಲ್ಲ. ನೀವು ನೋಡಿ ಸರ್, ನಾಳೆ
ನೀವು
ಅವಳ ಅಮ್ಮ ಏನ್ ಕೊಡ್ತಾರೆ ತಗೊಳ್ತೇವೆ.
ಸಂಜೆ ಒಳಗೆ ನಮಗೆ ಆರೋಪಿಗಳ ಅರೆಸ್ಟ್ ಆಗ್ಲೇಬೇಕು ಸರ್.
ನೀವು ಹೇಳೋ ರೀತಿ ಯಾವ ತರ ಉಂಟು ಸರ್? ನೀವು ಮುಚ್ಕೊಂಡು ಹೋಗಿ ಅಂತ ಒಂದು ಎರಳು ಈ ತರ ಮಾಡಿದ್ರೆ ಅದು ಸ್ವಲ್ಪ ಅಲ್ಲಾಡ್ತಾರೆ ಸರ್. ನಾವು ಅದನ್ನು ಮಾಡಿದ್ರೆ ಹೇಗೆ ಸರ್?
ಇದೇ ಒಬ್ಬ ಸರ್,
ಅಲ್ಲಪ್ಪ, ಆಯ್ತು ಆಯ್ತು, ಈಗ
ನಾವು ಅದನ್ನು ಮಾಡಿದ್ರೆ ಹೇಗೆ?
ಸರ್ ಇದೇ ಒಬ್ಬ
ಮುಚ್ಕೊಂಡು ಹೋಗಿ ಅಂತ ನಿಂಗೆ ಸೇರ್ಲಿಕ್ಕೆ ಪರ್ಮಿಷನ್
ಈಗ ಅವರು
ಇಲ್ಲ ಸರ್, ಇದೇ ಒಬ್ಬ ಹಿಂದೂ, ಇದೇ ಒಬ್ಬ ಇಲ್ಲ ಸರ್, ಇದೇ ಒಬ್ಬ ಇದೇ
ಆಯ್ತು ಆಯ್ತು, ನಾವು ಎಲ್ಲಿ ಸೇರೋದಿಲ್ಲ, ಇಲ್ಲಿ
ಈಗ ಅವರು ಬಂದ್ರು.
ಒಬ್ಬ ಇದೇ ಒಬ್ಬ
ಆಗಿದೆ ಏನಾಗಿದೆ ಸೇರ್ಲಿಕ್ಕೆ ಗೊತ್ತಿಲ್ಲ.
ಇದೇ ಒಬ್ಬ ಹಿಂದೂ ಹುಡುಗ ಮಾಡಿದ್ರೆ ನಿಮ್ಮ PSS ಏನಾಗ್ತಿತ್ತು ಸರ್?
ಆಯ್ತು ಸರಿಯಪ್ಪ,
ಒಬ್ಬ ಹಿಂದೂ ಹುಡುಗ ಮಾಡಿದ್ರೆ ಏನಾಗ್ತಿತ್ತು ಸರ್?
ನೋಡುವ ಈಗ. ಈಗ ಯಾರು ಏನ್ ಮಾಡಿದ್ದಾರೆ ಎಲ್ಲರಿಗೂ ಶಿಕ್ಷೆ ಆಗ್ತದೆ
ನಮ್ಗೊಂದು ಅವಕಾಶ ಕೊಡ್ಬೇಕು ಸರ್. ಏನ್ ಸರ್ ಇದು?
ಆ ಯುವಕರ ಕೈಗೆ ಅಮಲು ಪದಾರ್ಥಗಳು ಹೇಗೆ ತಲುಪ್ತು? ಇದರ ಹಿಂದೆ ಯಾವ ಕೈವಾಡಗಳಿದೆ? ಹುಬ್ಬಳ್ಳಿಯ ಘಟನೆಗಳು ನಡೆದಾಗ ಲವ್ ಜಿಹಾದ್ ಅಂತ ಅಂದಾಗ ಅದನ್ನ ಮುಖ್ಯಮಂತ್ರಿಗಳಾದಿಯಾಗಿ ಗೃಹ ಸಚಿವರು ಅದನ್ನು ಅಲ್ಲಗಳೆದಿದ್ರು. ಇವತ್ತು ಆ ಯುವತಿಯನ್ನ ಡ್ರಗ್ಸ್ ಅನ್ನ ಕೊಟ್ಟು, ಅಮಲು ಪದಾರ್ಥವನ್ನು ಕೊಟ್ಟು ಅಪಹರಣ ಮಾಡಿ ಅತ್ಯಾಚಾರವನ್ನ ಮಾಡುವುದರ ಹಿಂದೆ ಯಾವ ಶಕ್ತಿಯ ಅಡಗಿದೆ? ಇದನ್ನ ಸರ್ಕಾರ ಬಹಿರಂಗ ಮಾಡಬೇಕು, ಜಿಲ್ಲಾಡಳಿತ ಬಹಿರಂಗ ಮಾಡಬೇಕು.
ಪ್ರಕರಣ ಸಂಬಂಧಿಸಿದಂತೆ ಆರೋಪಿ ಅಲ್ತಾಫ್ ಮತ್ತು ಆತನಿಗೆ ಸಹಾಯ ಮಾಡಿದ ರಿಚರ್ಡ್ ಎಂಬಾತನನ್ನು ಪೊಲೀಸರು ವಶಕ್ಕೆ ಪಡೆದು ತನಿಖೆ ನಡೆಸುತ್ತಿದ್ದಾರೆ. ವೈದ್ಯಕೀಯ ತಪಾಸಣೆಗೆ ಸಂತ್ರಸ್ತೆಯನ್ನ ಮಣಿಪಾಲದ ಕೆಎಂಸಿ ಆಸ್ಪತ್ರೆಗೆ ರವಾನಿಸಲಾಗಿದೆ. ಆಕೆಯಿಂದ ಪೊಲೀಸರು ಹೇಳಿಕೆಯನ್ನು ಕೂಡ ಪಡೆದುಕೊಂಡಿದ್ದಾರೆ. ವೈದ್ಯಕೀಯ ವರದಿ ಇನ್ನಷ್ಟೇ ಪೊಲೀಸರ ಕೈ ಸೇರಬೇಕಿದೆ. ಈ ಘಟನೆಯ ಹಿಂದೆ ದೊಡ್ಡ ಮಟ್ಟದ ಡ್ರಗ್ಸ್ ಜಾಲ ಇದೆ ಎಂಬ ಆರೋಪ ಕೇಳಿಬರುತ್ತಿದೆ. ಕಾರ್ಕಳಕ್ಕೆ ಪಶ್ಚಿಮ ವಲಯ ಐಜಿಪಿ ಅಮಿತ್ ಸಿಂಗ್ ಕೂಡ ಭೇಟಿ ಕೊಟ್ಟು ಪ್ರಕರಣದ ಬಗ್ಗೆ ಸಂಪೂರ್ಣ ಮಾಹಿತಿ ಪಡೆದಿದ್ದಾರೆ. ಘಟನೆಯ ಬಗ್ಗೆ ಕೂಲಂಕುಷ ತನಿಖೆ ಆಗಬೇಕಿದ್ದು ಸಂತ್ರಸ್ತೆಯ ಆರೋಗ್ಯ ಸ್ಥಿರವಾಗಬೇಕಾಗಿದೆ. ಮತ್ತಷ್ಟು ಮಾಹಿತಿ ತನಿಖೆಯ ನಂತರ ಸಿಗಲಿದೆ.
ಕೇಸ್ ರಿಜಿಸ್ಟರ್ ಕೂಡ ಮಾಡಲಾಗಿದೆ. ಅದರಲ್ಲಿ ಅಬ್ಡಕ್ಷನ್ ಮತ್ತು ರೇಪ್ ಕೇಸ್ ಕೂಡ ರಿಜಿಸ್ಟರ್ ಆಗಿದೆ. ತನಿಖೆನಲ್ಲಿ ಕೂಡ ಇದೆ. ಈಗಾಗಲೇ ಆಲ್ರೆಡಿ ಅಕ್ಯೂಸ್ ಅಲ್ತಾಫ್ ಸೆಕ್ಯೂರ್ ಆಗಿದೆ. ಅದು ನಾನು ಇಂಕ್ವೈರಿ ನಮ್ಮವರು ಮಾಡ್ತಾ ಇದ್ದರು. ಡ್ರಗ್ಸ್ ಎಲ್ಲಿಂದ ತಂದಿದ್ರು, ಹೆಂಗೆ ತಂದಿದ್ರು ಎಲ್ಲ ಇಂಕ್ವೈರಿ ನಡೀತಾ ಇದೆ. ಮತ್ತೆ ಅವರ ಜೊತೆಗೆ ಒಂದು ಯಾರು ಬಿಯರ್ ಕೊಟ್ಟಿದ್ದರು ಅದು ಕೂಡ ಡಿಟೇನ್ ಆಗಿದೆ. ಅದು ಕೂಡ ನಮ್ಮವರು ಇಂಕ್ವೈರಿ ಮಾಡ್ತಾ ಇದ್ದಾರೆ. ಈಗ ಸ್ಟಿಲ್ ಇಂಕ್ವೈರಿ ಸ್ಟೇಜ್ನಲ್ಲಿ ಇದೆ. ಈಗ ನಾನು ಜಸ್ಟ್ ಇಂಕ್ವೈರಿ ಮಾಡ್ತಾ ಇದ್ದೇನೆ ಈಗ. ಬಟ್ it is some ಈಗ ಬ್ಲಡ್ ಟೆಸ್ಟ್ ರಿಪೋರ್ಟ್ ಬಂದಿಲ್ಲ. KMCನಲ್ಲಿ ವಿಕ್ಟಿಮ್ is admitted. So ಅದು ಬಂದಾದ್ಮೇಲೆ ಅವರು ಯಾವ ಥರ ಡ್ರಗ್ಸ್ ಇದೆ ಗೊತ್ತಾಗುತ್ತೆ. ಮತ್ತೆ ಅವರು ಎಲ್ಲಿಂದ ತಂದಿದ್ದಾರೆ ಅವರು ಕೂಡ ಇಂಕ್ವೈರಿನಲ್ಲಿ ಅದು ಗೊತ್ತಾಗುತ್ತೆ. ಬಂದ ತಕ್ಷಣ ನಿಮಗೆ ಮಾಹಿತಿ ಕೊಡ್ತೇನೆ. ಅದು we cannot say right ನಾವು, ಬಟ್ ಯಾವುದೇ ಕಾರಣಕ್ಕೆ ರೂಲ್ ಔಟ್ ಮಾಡಲಿಕ್ಕೆ ಏನದು ಆಗಲ್ಲ. ವಿಲ್ ತನಿಖೆನಲ್ಲಿ ಅದು ಕೂಡ ಗೊತ್ತಾಗುತ್ತೆ. ಯಾರನ್ನು ಪೆಡ್ಲರ್ ಕೊಟ್ಟಿದ್ದರು, ಎಲ್ಲಿಂದ ತಂದಿದ್ರು, ಅದು ಕೂಡ ತನಿಖೆನಲ್ಲೇ ಬರುತ್ತೆ.
ಇನ್ನೊಂದೆಡೆ ಬಜರಂಗ ದಳದ ಮುಖಂಡ ಸುನೀಲ್ ಕೆಆರ್, ಅದೇ ರೀತಿ ಒಂದಷ್ಟು ಮಂದಿ ಹಿಂದೂ ಸಂಘಟನೆಯ ಯುವಕರು ಕಠಿಣ ಕ್ರಮಕ್ಕೆ ಆಗ್ರಹಿಸಿದ್ದು, ಇದೊಂದು ವ್ಯವಸ್ಥಿತ ಷಡ್ಯಂತರ, ಇದರ ಹಿಂದೆ ವ್ಯವಸ್ಥಿತವಾದಂತಹ ಸಂಚು ಇದೆ. ಇದರ ಹಿಂದೆ ದೊಡ್ಡ ಮಟ್ಟದ ಇಸ್ಲಾಮಿಕ್ ಭಯೋತ್ಪಾದಕ ಜಿಹಾದಿಗಳ ಶಕ್ತಿ ಇದೆ ಎಂಬುದಾಗಿ ಆರೋಪವನ್ನ ಮಾಡಿದ್ದಾರೆ.
ಇದರ ಹಿಂದೆ ಒಂದು ಡ್ರಗ್ಸ್ ಮಾಫಿಯಾ ಇದೆ. ಅವಳಿಗೆ ಡ್ರಗ್ಸನ್ನು ಕೊಟ್ಟು ಅವಳನ್ನು ಅತ್ಯಾಚಾರ ಮಾಡ್ತಾರೆ ಅಂತ ಹೇಳಿದರೆ ಇದು ಅತ್ಯಂತ ನಾಚಿಕೆಗೇಡಿನ ವಿಷಯ. ಮತ್ತು ಸಂಘಟನೆ, ಹಿಂದೂ ಸಂಘಟನೆ ಎಲ್ಲವೂ ಕೂಡ ಇದನ್ನು ಖಂಡಿಸ್ತದೆ. ವಿಶ್ವ ಹಿಂದೂ ಪರಿಷತ್, ಬಜರಂಗ ಖಂಡಿಸ್ತದೆ ಮತ್ತು ಇದರ ವಿರುದ್ಧ ನಿರಂತರವಾಗಿ ಹೋರಾಟ ನಾವು ಮಾಡೇ ಸಿದ್ಧ. ಇದರಲ್ಲಿ ಎರಡು ಪ್ರಶ್ನೆ ಇಲ್ಲ. ಇವತ್ತು ಈ ಘಟನೆ ನಡೆದಿದೆ, ಇದಕ್ಕೆ ತಕ್ಕದಾದಂತಹ ಕಾನೂನಿನ ಪ್ರಕ್ರಿಯೆಗಳು ನಡೀಲೇಬೇಕು. ಅದಕ್ಕೆ ತಕ್ಕದಾದಂತಹ ಏನು ಇವತ್ತು ಪೊಲೀಸ್ ಇಲಾಖೆ ಕಠಿಣವಾದ ಕಾನೂನು ಕ್ರಮಗಳನ್ನು ತೆಗೆದುಕೊಳ್ಳಬೇಕು. ಇಲ್ಲವಾದಲ್ಲಿ ಇವತ್ತು ನಾಳೆ ನಾವು ಇದಕ್ಕೆ ಏನಂತ ಯೋಚನೆ ಮಾಡ್ತೇವೆ, ನಾಳೆಯ ಒಳಗೆ ಇದನ್ನು ನೀವು ಬಂಧಿಸದಿದ್ದರೆ ಪೊಲೀಸ್ ಇಲಾಖೆಗೆ ಮುತ್ತಿಗೆ ಹಾಕುವುದು ಸಂಘಟನೆಗಳು, ಅದು ಶತಸಿದ್ಧ. ಅದರಲ್ಲಿ ಎರಡು ಪ್ರಶ್ನೆನೇ ಇಲ್ಲ. ಯಾಕಂತ ಕೇಳಿದರೆ ಇದು ಹೀಗೆ ಮುಂದುವರಿದರೆ ಎಲ್ಲ ಮನೆಗಳಿಂದ ಈ ಹಿಂದೂ ಹೆಣ್ಮಕ್ಳನ್ನು ಕರೆದುಕೊಂಡು ಹೋಗಿ ಅವರಿಗೆ ಡ್ರಗ್ಸನ್ನು ಕೊಟ್ಟು ಅವರನ್ನು ಅತ್ಯಾಚಾರ ಮಾಡುವಂಥದ್ದು ನಿರಂತರವಾಗಿ ನಡೀತದೆ. ಅದು ಜಿಹಾದಿನ ಒಂದು ಭಾಗ, ಇದು ಜಿಹಾದಿನ ಒಂದು ಭಾಗ, ಇದು ನಡೀತಾನೆ ಇದೆ. ಇದಕ್ಕೋಸ್ಕರ ನಾವು ಇದನ್ನು ಸಂಘಟನೆ ಖಂಡಿಸ್ತದೆ ಮತ್ತು ತಕ್ಷಣ ಕಾನೂನು ಕ್ರಮ ತೆಗೆದುಕೊಳ್ಳಬೇಕು. ಶಾಂತಿಯನ್ನು ಸಮಾಜ ಬಯಸ್ತದೆ, ಶಾಂತಿಯನ್ನು ಕದಡದ ಹಾಗೆ ಪೊಲೀಸ್ ಇಲಾಖೆ ನೋಡ್ಕೊಳ್ಬೇಕು. ಇದು ನಮ್ಮ ಆಗ್ರಹ ಇರುವಂಥದ್ದು.
ಒಂದು ಅಯ್ಯಪ್ಪ ನಗರದ ಯುವತಿಗೆ ಬಂಗ್ಲಗುಡ್ಡೆಯ ಯುವಕ ಈಗ ಕೃತ್ಯವನ್ನು ಮಾಡಿರುವಂತದ್ದು ನಮ್ಮ ಗಮನಕ್ಕೆ ಬಂದಿದೆ. ಅವಳಿಗೆ ನಡಿಲಿಕ್ಕಾಗಿಲ್ವಂತ ಸಂದರ್ಭದಲ್ಲಿ ಅಥವಾ ನಶೆ ಏರಿಕೆಯಾದ ಸಂದರ್ಭದಲ್ಲಿ ಅವಳನ್ನು ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ದಾರೆ. ಇಲ್ರಿದು ಬೆಳಕಿಗೆ ಬರ್ತಿರ್ಲಿಲ್ವಾ ಏನ, ಇಂಥದ್ದು ಎಷ್ಟೋ ಘಟನೆಗಳು ಆಗಿರ್ಬಹುದು. ಆದ್ರೆ ಇವತ್ತು ಇಡೀ ಹಿಂದೂ ಸಮಾಜ ಆ ಕುಟುಂಬದ ಜೊತೆ ಇದೆ, ಆ ಯುವತಿಯ ಜೊತೆ ಇದೆ ಅಂತ ಹೇಳಿದ್ರೆ ಅವರ ಫ್ಯಾಮಿಲಿ ಸಪೋರ್ಟ್ಗಳು ಕೂಡ ನಮಗೆ ಬೇಕಾಗ್ತದೆ. ಹಾಗಾಗಿ ಸರ್ಕಾರದವರು ಕೂಡ ಇದರ ಬಗ್ಗೆ ಎಚ್ಚರಿಕೆಯನ್ನು ತಗೊಳ್ಬೇಕು. ಈಗ ಇಬ್ರು ಆರೋಪಿಗಳನ್ನು ಅವರು ಅರೆಸ್ಟ್ ಮಾಡಿರ್ತಾರೆ. ಆದ್ರೆ ಮುಂದೆ ಕೂಡ ಇನ್ನೊಬ್ಬ ಆರೋಪಿಯನ್ನು ಹಿಡಿಲಿಕ್ಕಿದೆ, ಆ ಆರೋಪಿಯನ್ನು ಕೂಡ ಅವರು ಹಿಡಿಬೇಕು. ಆಮೇಲೆ ಕಾನೂನು ಪ್ರಕಾರವಾಗಿ ಆ ಮೆಡಿಕಲ್ ರಿಪೋರ್ಟ್ಗಳು ನಮಗೆ ಇಂಪಾರ್ಟೆಂಟ್ ಆಗಿರ್ತದೆ. ಯಾಕೆ ಹೇಳಿದ್ರೆ ನಶೆ ಅಂತ ಹೇಳಿದ ತಕ್ಷಣ ನಾವು ಹೇಳುವಂತದ್ದು ಒಂದು ಖಾಲಿ ಒಂದು ಡ್ರಿಂಕ್ಸ್ ಅಲ್ಲಿ ಈ ರೀತಿಯ ನಶೆ ಆಗಿರುವುದಿಲ್ಲ. ನಮ್ಮ ಪ್ರಕಾರ ಅದು ಡ್ರಗ್ಸ್. ಯಾಕಂದ್ರೆ ಅವಳ ಹಲ್ಲುಗಳೆಲ್ಲ ಶೇಕ್ ಆಗ್ತಾ ಇತ್ತು. ಹಾಗಾಗಿ ಮೆಡಿಕಲ್ ರಿಪೋರ್ಟ್ಗಳು ಸೀರಿಯಸ್ ಆಗಿ ಇದನ್ನು ಆಕ್ಷನ್ ತಗೊಳ್ಬೇಕು. ಅದೇ ರೀತಿ ಕಂಪ್ಲೇಂಟ್ ಅಲ್ಲಿ ಈಗ ಕೊಟ್ಟಿದ್ದಾರೆ, ಹೇಳಿಕೆಗಳನ್ನು ಕೊಟ್ಟಿದ್ದಾರೆ, ನನಗೆ ಸಾಮೂಹಿಕ ಅತ್ಯಾಚಾರ ಆಗಿದೆ ಅಂತ. ಸಾಮೂಹಿಕ ಅತ್ಯಾಚಾರ ಆಗಿದ್ರೆ ಹುಡುಗಿಗೆ ನಶೆಯಲ್ಲಿದ್ದ ಕಾರಣ ಎಷ್ಟು ಅಂತ ಹೇಳಿ ಹೇಳಿಲ್ಲ ಅವಳು, ಒಂದು 3 ಜನ ಅಂತ ಹೇಳಿರುವಂತ.
ಏನೇ ಇರಲಿ ಸ್ನೇಹಿತರೆ, ಇಂತಹ ಕೃತ್ಯಗಳು ಮಾನವ ಸಮಾಜ ತಲೆ ತಗ್ಗಿಸುವಂತಹದ್ದು, ಯಾರು ಇದನ್ನು ಸಮರ್ಥಿಸಿಕೊಳ್ಳುವಂತಹದ್ದಲ್ಲ. ಒಟ್ಟಿನಲ್ಲಿ ಈ ಪ್ರಕರಣ ಪೊಲೀಸರ ಅಂಗಳದಲ್ಲಿದೆ. ಸೂಕ್ತವಾದಂತಹ ತನಿಖೆ ನಡೆದು ಆರೋಪಿಗಳಿಗೆ ಶಿಕ್ಷೆಯಾಗಲಿ. ಇನ್ನಷ್ಟು ಅಮಾಯಕ ಸಂತ್ರಸ್ತ ಯುವತಿಯರು ಇಂಥ ಪ್ರೇಮ ಜಾಲಕ್ಕೆ, ಇಂತಹ ಕೆಟ್ಟ ಜಾಲಕ್ಕೆ ಬೀಳುವುದಕ್ಕೆ ಮೊದಲೇ ಎಚ್ಚೆತ್ತುಕೊಳ್ಳಿ ಅನ್ನೋದು ನಮ್ಮ ಆಶಯ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.